ಸಿಎಂ ವಿಚಾರದಲ್ಲಿ ಸಿಎಂ ವಿಚಾರ ನಮ್ಮಲ್ಲಿ ಸಿದ್ದರಾಮಯ್ಯನವರು ಎಲ್ಲಿವರೆಗಿರ್ತಾರೆ ಅಲ್ಲಿವರೆಗೆ ಇದ್ರ ವಿಚಾರ ಇಲ್ಲ ನಾ ರಿಪೀಟೆಡ್ಲಿ ನಿಮಗೆ ಹೇಳ್ತಾ ಇದ್ದೀವಿ ನಾನು ಅಲ್ಲಿ ಕರೆದಿರೋದು ಪತ್ರಿಕಾ ಪರಿಷತ್ತು ಅಭಿವೃದ್ಧಿ ಸಲುವಾಗಿ ನೀವು ಅಭಿವೃದ್ಧಿ ಕೇಳೋದು ಬಿಟ್ಟು ಬರೇ ರಾಜಕಾರಣ ಕೇಳಿದರೆ ನಾನು ಏನು ಹೇಳಬೇಕು ಬೆಂಗಳೂರಲ್ಲಿ ಮಾತಾಡಿದಿರಿ ಅಲ್ಲ ನಿಮ್ಮ ನಂಬರ್ ಒನ್ ಐತೆ ಇದರಲ್ಲಿ ಇಲ್ಲೇ ಇದೆ ನಂಬರ್ ಒನ್ ಇವರೇ ನನಗೆ ಕೇಳಿದ್ರು ಪರಮೇಶ್ವರ್ ಅವ್ರ ಮನೆಗೆ ಎಂ ಬಿ ಪಾಟೀಲ್ ಹೋಗಿದ್ರು ತಪ್ಪೇನಿತ್ತು ಹೋಗಿದ್ರೆ ಸೀನಿಯರ್ಸ್ ನಂಬಲ್ಲಿ ಬಹಳಪ್ಪ ಇದ್ದಾರಪ್ಪ ಸೀನಿಯರ್ಸ್ ಆದ್ಮೇಲೆ ಜೂನಿಯರ್ಸ್ ಆಗ್ಬೋದು ಇಷ್ಟೇ ಅಂ ಬಿ ಪಾಟೀಲ್ರಾದ್ರೆ ನನಗೇನು ಅಭ್ಯಂತರ ಇಲ್ಲ ಮಾಡೋರು ಅವರಲ್ಲ ಹೈಕಮಾಂಡದವ್ರು ನಾನು ಮಾಡ್ತೀನಿ ಶಾಸಕರು ಮಾಡ್ತಾರೆ ಬಟ್ ಅದನ್ನ ಇಷ್ಟು ಕೌಂಟ್ರ ಅವ್ರ ಸಿ ನೀವು ಮಾಡೋದು ಅವಶ್ಯಕತೆ ಇರಲಿಲ್ಲ ನಾನು ಕರೆದಿರೋದು ರೈತರಿಗೆ ಒಂದು ಎ ಪಿ ಎಮ್ಸಿಯಲ್ಲಿ ನಾಲ್ಕು ಬೆಂಬಲ್ ಬೆಲೆ ಹಿಂದೆ ಎರಡು ಕೊಡಿಸಿದ್ದೀವಿ ಇದನ್ನ ಬರೀರಿ ಅಂದರೆ ಬರೀ ರಾಜಕಾರಣ ಬರೀತೀರಿ ನೀವು ಮೀಡಿಯಾದವ್ರು ನಾನು ಏನು ಹೇಳಿ ಕೆಲವೊಬ್ಬರು ರಾಜಕಾರಣ ಮಾಡೋದ್ರಾಗೇ ನಿರತ್ರ ನಾನು ಬರೀ ಅಭಿವೃದ್ಧಿ ಮಾಡೋದ್ರಾಗ ನಿರತ್ರು ಬೇಕಾದ್ರೆ ನಾ ಆಲ್ ಡಿಪಾರ್ಟ್ಮೆಂಟ್ಸ್ ಮೂರು ಡಿಪಾರ್ಟ್ಮೆಂಟ್ ಥರದ್ ನೋಡಿ ತಂದು ನೋಡ್ರಿ ಏನಾದರೂ ಅಭಿವೃದ್ಧಿ ಬಿಟ್ಟರೆ ನಾ ಈ ಹದಿನಾಲ್ಕು ತಿಂಗಳದಲ್ಲಿ ಹದಿನಾರು ತಿಂಗಳಲ್ಲಿ ಏನಾದರೂ ಮಾಡಿದರೆ ಬೇರೆ ಹೇಳಿ ನಿಮ್ಮ ಸಹಿತವಾಗಿ ಯಾರು ಬೇಕಾದವ್ರು ಆಗ್ಬಹುದ್ರೆ ಅದರಾಗೇನಿದೆ ಖುದಾ ಮೈರ್ವಾನ್ ತೋ ಗದಾ ಅಂತೆ ಈಗ ಚರ್ಚೆ ಸತೀಶ್ ಜಾರಕಿಹೊಳಿ ಇಲ್ಲಿ ನೋಡಿ ಯಾರು ಆಗಲಿ ನಂಬಲ್ಲಿ ಕಾಂಗ್ರೆಸ್ ನಾವು ಒಕ್ಕಟ್ಟಿದ್ದೀವಿ ಯಾರೇ ಆಗ್ತಿದ್ರು ಅವ್ರಿಗೆ ಸ್ವಾಗತ ಮಾಡ್ತೀವಿ ಈಗ ಸಿಎಂ ಬದಲಾವಣೆ ಆಗಬಹುದಾಗಿ ಇಲ್ಲ ಅದು ನಾ ಆಗೋದಿಲ್ಲ ಅಂತೇಳಿ ನಮ್ಮ ಆತ್ಮವಿಶ್ವಾಸ ಇದೆ ಅವ್ರೇನು ತಪ್ಪೇ ಮಾಡಿಲ್ಲ ಅಂದ್ರೆ ಯಾಕೆ ಆಗಬೇಕು ನೀವು ಹುಟ್ಟಿಸ್ತಾ ಇದೀರಿ ಅವ್ರವ್ರಲ್ಲ ನೀವು ಕೇಳ್ತೀರ ಹಂಗೆ ನೀವು ಅಭಿವೃದ್ಧಿ ಕೇಳೋದೇ ಬಿಟ್ಬಿಟ್ಟಿರಿ ಈಗ ದುರ್ದೈವ್ ಅಂದ್ರೆ ನೀವು ಮೀಡಿಯಾದವ್ರು ಅದ್ರಾಗ ನಿಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಅಭಿವೃದ್ಧಿ ಕೇಳೋದೇ ಇಲ್ಲ ನೀವು ನೀವು ಅಭಿವೃದ್ಧಿ ಬಗ್ಗೆ ನೂರು ಕೇಳಿ ನಾನು ಹೇಳಿ ಇದ್ದೀನಿ ನನಗೆ ಮೂರು ಇಲಾಖೆ ಕೊಟ್ಟಿದ್ದಾರೆ ಮೂರು ಇಲಾಖೆ ಏನು ಬೇಕಾದರೂ ಕೇಳಿ ಹೇಳಿ ನಾನು ಅದಕ್ಕೆ ಮೀಡಿಯಾ ಮುಂದೆ ಬರೋದಿಲ್ಲ ಮೀಡಿಯಾ ಮುಂದೆ ಬಾಯಿ ತೆಗೆಯೋದಿಲ್ಲ ಸರ್ ಅಂದ್ರೆ ಈಗ ಇಬ್ರು ಜಿಲ್ಲೆಯ ಅಂದ್ರೆ ನಾನು ಮುಂಚೆ ಬೇಸಿಕ್ಲಿ ಕಾಂಗ್ರೆಸ್ ಲೀಡರ್ ಅವರು ಜೆ ಎಸ್ ಇಂದ ಬಂದಿದ್ದು ಅವ್ರ ವಿಚಾರಣೆಗೆ ವಿವಾದಕ್ಕೆ ಕಾರಣ ಆಗಿರೋದು ಆ ವಿಚಾರ ನನಗೆ ಜೆ ಡಿ ಎಸ್ ನಿಂದ ಜೆ ಡಿ ಎಸ್ ನರ ಇರಲಿ ಬಿ ಜೆ ಪಿ ಇರಲಿ ನಾನು ಕರ್ಕೊಂಡ್ಬಂದವ್ರು ಯಾರು ಅನ್ನೋದು ಅವ್ರಿಗೆ ಕೇಳಿಬಿಡಿ ಸಾಕು ಓಕೆ ಥ್ಯಾಂಕ್ ಯು